ಹಾಯ್, ನಾನು Kavya from Vlog in Kannada. ಇವತ್ತು ಇನ್ನೊಂದು ಹೊಸ ಗೇಮ್ ಜೊತೆಗೆ ಹೊಸ vlog ಇದೆ. ಆ ಗೇಮ್ನ ಹೆಸರು ಪಟ್ ಅಂತ ಹೇಳಿ. ಕ್ವಶನ್ನು ಆನ್ಸರ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಎರಡು ಟೀಮ್ನ ರೆಡಿ ಮಾಡಿದ್ದೀವಿ, ನಮ್ಮ ಎಡಿಟರ್ಗಳನ್ನ. ಫಸ್ಟ್ ಅವ್ರನ್ನ ಕರೆದ್ಬಿಡೋಣ. ಬನ್ನಿ ಬನ್ನಿ.
ಟೀಮ್ ಕಿರಾತಕ.
ಹೇಳಿ.
ನಿಮ್ಮ
ಟೀಮ್ ಸುಂಟರಗಾಳಿ.
ಸೊ ಇವರು ಟೀಮ್ ಸುಂಟರಗಾಳಿ, ಇವರು ಟೀಮ್ ಕಿರಾತಕ. ಸೊ ಫಸ್ಟಲ್ಲಿ 10 ಕ್ವಶನ್ಸ್ ಇರುತ್ತೆ. ಅದರಲ್ಲಿ ಇವ್ರ ಟೀಮಲ್ಲಿ ಯಾರಾದರೂ ಒಬ್ಬರು ಈ ಟೀಮಿಂದ ಒಬ್ಬರು ಬಂದ್ಬಿಟ್ಟು ಪಾರ್ಟಿಸಿಪೇಟ್ ಮಾಡ್ತಾರೆ. ನೆಕ್ಸ್ಟಿಂದ ಇನ್ಯಾರು ಉಳಿದಿರ್ತಾರೆ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೆ. ಫೈನಲ್ ರೌಂಡಲ್ಲಿ ಟೀಮ್ ವೈಸ್ ಇರುತ್ತೆ. ಏನಂತಂದರೆ 10 ಸೆಕೆಂಡಲ್ಲಿ ನಾನು ಕೇಳೋ ಕ್ವಶನಿಗೆ ಆನ್ಸರ್ ಮಾಡಬೇಕು. ಅದೇನು ಜನರಲ್ ನಾಲೆಜ್ ಕ್ವಶನ್ ಇರಲ್ಲ, ಸಿಂಪಲ್ ಎವ್ರಿ ಡೇ ಟೈಪ್ಸ್ ಇರುತ್ತೆ. ಸೊ ರೂಲ್ಸ್ ಏನಿಲ್ಲ, ಇದರಲ್ಲಿ ಯಾರು ಫಸ್ಟು ಆ ಬಜರ್ನ ಪ್ರೆಸ್ ಮಾಡ್ತಾರೆ ಅವ್ರಿಗೆ ಆನ್ಸರ್ ಹೇಳೋಕ್ಕೆ ಚಾನ್ಸ್ ಸಿಗುತ್ತೆ. ಈ ಫೈನಲ್ ರೌಂಡಲ್ಲೂ ಆನ್ಸರ್ ಹೇಳ್ದಿರೋರಿಗೆ ಪನಿಷ್ಮೆಂಟ್ ಕೂಡ ಇರುತ್ತೆ. ಅದನ್ನು ಪನಿಷ್ಮೆಂಟ್ ಬಂದ ಟೈಮಲ್ಲಿ ಹೇಳ್ತೀನಿ. ಸೊ ಎಲ್ರಿಗೂ ರೂಲ್ಸ್ ಕ್ಲಿಯರಾ?
Okay.
Okay, so first Rahul, next Harsha ಈ ಟೀಮಿಂದ.
Ladies and gentlemen, are you ready?
First question, road ಮೇಲೆ ನೀವು ನೋಡೋ ಮೂರು ವಸ್ತುಗಳು.
ಅದಾಯ್ತು. Car, bus, scooter.
Metro ಸ್ಟೇಷನ್ನಲ್ಲಿ ಸಾಮಾನ್ಯವಾಗಿ ಸಿಗೋ ಮೂರು ಆಬ್ಜೆಕ್ಟ್ಸ್.
ಮೆಟ್ರೋ, ಟ್ರ್ಯಾಕು, ಅಂಗಡಿ.
ಯಾವ ಅಂಗಡಿ?
ನಂದಿನಿ, ಅಮೂಲ್.
ನಂದಿನಿ ಇಲ್ಲ.
ಮೆಟ್ರೋ ಸ್ಟೇಷನ್ ಒಳಗಡೆ.
ಹಾಂ, ಇದೆ.
ಸ್ಟೇಷನ್ ಒಳಗಡೆ ಇಲ್ಲ.
ಇದೆ ಇದೆ.
ಸ್ಟೇಷನ್ ಒಳಗಡೆ ಎಲ್ಲಿದೆ?
ಸ್ಟೇಷನ್ ಒಳಗಡೆ ಇರುತ್ತೆ.
ಸ್ಟೇಷನ್ ಒಳಗಡೆ ಇಲ್ಲ.
ಏ ಇದೆ, ಇರುತ್ತೆ.
ಸ್ಟೇಷನ್ ಒಳಗಡೆ ಇಲ್ಲ.
ಮೆಟ್ರೋ ಸ್ಟೇಷನ್ ಒಳಗಡೆ.
ಒಳಗಡೆ ಎಲ್ಲಿದೆ?
ಕಾಂಟ್ರಾಕ್ಟ್ ತಗೊಂಡವ್ರಕ್ಕ.
ಓಕೆ, ನೆಕ್ಸ್ಟ್ ಕ್ವೆಶನ್, ಬೆಳಗ್ಗೆ ಕಣ್ಣು ಬಿಟ್ಟ ತಕ್ಷಣ ನೋಡೋ ಮೂರು ವಸ್ತುಗಳು.
ಓಕೆ, ಬೆಲ್ಲು ಒಡ ಇದೈತೆ ಬೆಳಗ್ಗೆ. ಮೊಬೈಲು, ಲ್ಯಾಪ್ಟಾಪು, ಕಿಟಕಿ.
ಮೊಬೈಲ್ ಇಲ್ದಿದ್ರೆ ಮಾಡೋ ಮೂರು ಆಕ್ಟಿವಿಟೀಸ್.
ಕ್ರಿಕೆಟ್ ಆಡ್ತೀನಿ, ಊಟ ಮಾಡ್ತೀನಿ, ನೀರು ಕುಡಿತೀನಿ.
ಓಕೆ, ನೆಕ್ಸ್ಟ್ ಕ್ವೆಶನ್, ಊಟ ರುಚಿನ ಜಾಸ್ತಿ ಮಾಡಕ್ಕೆ ಉಪಯೋಗಿಸೋ ಮೂರು.
ತುಂಬ ಕ್ಲೋಸ್.
ಯಾವ ಇವು ಇವೆಲ್ಲ?
ಬೇಗ ಬೇಗ ಪ್ರೆಸ್ ಮಾಡಿದೆ, ಕ್ವಶನ್ ಮುಗಿಸಿರ್ಲಿಲ್ಲ.
ಕ್ವಶನ್ ಕೇಳಿಲ್ಲ.
ಏ, ಇವರು
ಇಲ್ಲ
ಇಬ್ರು
ಮುಟ್ಟಿದ್ರು.
ಇಲ್ಲ, ಓಕೆ.
ಕೈ ಕಟ್ಕೊಳ್ಳಿ, ಇಬ್ರು ಕೈ ಕಟ್ಕೊಳ್ಳಿ. ಓಕೆ, ಊಟದ ರುಚಿ ಜಾಸ್ತಿ ಮಾಡೋಕೆ ಉಪಯೋಗಿಸೋ ಮೂರು ಐಟಮ್ ಇದು. ಓಕೆ,
ಅಕ್ಕ, ಕ್ವಶನ್ ಕಂಪ್ಲೀಟ್ ಆಗಿರ್ಲಿಲ್ಲ.
ಆಗಿತ್ತು. ನೀವು ಹಚ್ಚಿದ್ರಿ, ಏನಾರ ಅಲ್ಲಿ ಕೈ ಹತ್ತಿರ ಹೋಗಿತ್ತು.
ಇಲ್ಲ ಇಲ್ಲ ಇಲ್ಲ, ನಾನು ನಲ್ಲಿಟ್ಟಿದ್ದೆ ಅಷ್ಟೇ.
ಹಾ ಹೇಳಿ.
ಯಾವ್ದಕ್ಕ?
ಏಯ್,
ಕ್ವಶನ್ ಕೇಳಿಸ್ಕೊಂಡಿಲ್ಲ.
ಕ್ವಶನ್ ನೀನ್ ಸ್ಟಾರ್ಟ್.
ಉಪ್ಪು ಹುಳಿ ಖಾರ.
ಇಲ್ಲ ಇಲ್ಲ, ಕ್ವಶನ್ ಕೇಳಿಸ್ಕೊಂಡಿಲ್ಲ.
ಉಪ್ಪು ಹುಳಿ ಖಾರ.
ಬ್ಯಾಗ್ನಲ್ಲಿ ಇರೋ 3 essential items. Okay
Scale, pencil, pen.
okay.
ಯಾವ ಬ್ಯಾಗು?
ಯಾವ್ದಾನ ಬ್ಯಾಗು, ಯಾವ್ದಾನ ಬ್ಯಾಗು.
ನೆಕ್ಸ್ಟ್, ಮಳೆಗಾಲದಲ್ಲಿ ತಿನ್ನೋ 3 ಸ್ನ್ಯಾಕ್ಸ್.
ಬಜ್ಜಿ, ಬೋಂಡ, ವಡೆ.
3 types of rice items.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ರಾಜ್ಮುಡಿ, ಸೋನಾ ಮಸೂರಿ,
ಯಾಕೆ?
Rice items.
Rice, biryani, chitranna, puliyogare.
Item, breakfast item. Okay okay, next.
ನಾಲ್ಕು ಬ್ರೋ.
ನಾನು ಇನ್ನೊಂದು ಸ್ವಲ್ಪ ಕೊಳ್ಳೆ ಆಗ್ಬೇಕಂತ ಬೆಲ್ ಸಿಗ್ತಿಲ್ಲ ಕೈ.
Next question, fridge ಅಲ್ಲಿರೋ 3 ತರಕಾರಿಗಳು.
question complete ಆಗಿತ್ತಿಲ್ಲ.
Carrot, tomato, beetroot.
ಇಲ್ಲ, ಕಂಪ್ಲೀಟ್ ಆಗಿತ್ತು.
ಹಾಂ ಹೇಳಿ.
Carrot, beetroot, tomato.
Okay, ಫೋನ್ನಲ್ಲಿ ಮಾಡೋ 3 ಥಿಂಗ್ಸ್.
ಹ್ಞೂ ಗೇಮ್ ಮಾಡ್ತೀನಿ, ಎಡಿಟಿಂಗ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
Okay,
Editing video both are same.
ಏಯ್ ಅದು ಹೆಂಗೆ ವಿಡಿಯೋ
ವಿಡಿಯೋ ಶೂಟ್ ಮಾಡೋದು.
Okay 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 okay.
ಮಾಡ್ತೀನಿ.
ಮನೆಯಲ್ಲಿ ಸಾಕೋ 3 ಪ್ರಾಣಿಗಳು.
ಕುರಿ ಕೋಳಿ ನಾಯಿ.
Bell ಆಗಿಲ್ಲ ಅಲ್ಲ.
ಏ ಮಾಡಿದೆ ಮುಟ್ಟರ.
ಅಂದ್ರೆ ಜಸ್ಟ್ ಪ್ರೆಸ್ ಮಾಡಿದ್ರೆ.
ಓಕೆ ಓಕೆ. ಕುರಿ ಕೋಳಿ ನಾಯಿ.
Okay, so 10 questions complete ಆಯ್ತು ಈ ರೌಂಡ್ ನಲ್ಲಿ. ಆಬ್ವಿಯಸ್ಲಿ ಕಿರಾತಕ ಟೀಮ್ ವಿನ್ ಆಗಿದ್ದಾರೆ.
ನೆಕ್ಸ್ಟ್ ನಿಮ್ಗೆ ಬೆಲ್ ಚೆನ್ನಾಗಿ ಸಿಗುತ್ತೆ.
ಸೊ ಈಗ ಆಕ್ಚುಲಿ ಹೇಳ್ತೀನಿ ಅಡ್ವಾಂಟೇಜ್ ಏನ್ ಸಿಗುತ್ತೆ ಅಂತ ಹೇಳಿ. ನಿಮ್ ಟೀಮಿಗೆ ಇವ್ರ ಟೀಮಿಂದ 5 ಸೆಕೆಂಡ್ ಸಿಗುತ್ತೆ. ಸೊ ನಿಮ್ಗೆ 15 ಸೆಕೆಂಡ್ ಸಿಗುತ್ತೆ ಆನ್ಸರ್ ಮಾಡಕ್ಕೆ, ಇವರಿಗೆ 5 ಸೆಕೆಂಡ್ ಸ್ಟಾರ್ಟಿಂಗ್ 3 ಕ್ವಶನಿಗೆ. ಓಕೆನಾ? ಸ್ಟಾರ್ಟಿಂಗ್ 3 ಕ್ವಶನ್ಸಿಗೆ. ಓಕೆ, ನೆಕ್ಸ್ಟ್ ಟೀಮ್ ಮೆಂಬರ್ಗಳು ಬನ್ನಿ. So round 2 begins. P ಇಂದ ಶುರುವಾಗೋ 3. ನಾನು ಇನ್ನೂ ಕ್ವಶನ್ನೇ ಕಂಪ್ಲೀಟ್ ಮಾಡಿಲ್ಲ, ಕೈ ಕಟ್ಟಿಯಿಂದ ಇಬ್ರು. ಓಕೆ, ಪಿ ಇಂದ ಶುರುವಾಗೋ ನಾನು ಇನ್ನೂ ಕ್ವಶನ್ ಕಂಪ್ಲೀಟ್. ಈಗ ನಿಮ್ದು ಟೀಮ್ ಇಂದ ಮೈನಸ್ ಆಗುತ್ತೆ ಹರ್ಷ, ಕಿರಾತಕರ ಟೀಮಿಗೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ರೂಲ್ಸ್ ಬ್ರೇಕ್ ಮಾಡ್ತಿರೋರು. ರೂಲ್ಸ್ ನೆಕ್ಸ್ಟ್ ರೂಲ್ ಬ್ರೇಕ್ ಮಾಡಿದ್ರೆ ನಿನ್ನಿಂದ -5 ಸೆಕೆಂಡ್ಸ್ ಹೋಗುತ್ತೆ. ಓಕೆನಾ? ಓಕೆ, ಪಿ ಇಂದ ಶುರುವಾಗೋ 3 school related items. Question complete ಮಾಡಿರ್ಲಿಲ್ಲ.
Pencil, pen.
Okay, ಮತ್ತೆ ಪಿ ಇಂದ ಶುರುವಾಗೋ 3 ಸ್ಕೂಲ್ ಐಟಮ್ಸ್.
ಅವರೇ.
ನವ್ಯಾಕ ಹೇಳಿ.
ಪಿ ಇಂದ ಶುರುವಾಗೋ.
ನೀವು ಕ್ವಶನ್ ರಿಪೀಟ್ ಮಾಡಿ ಹೋಯ್ತು, Time out.
ಕ್ವಶನ್ ರಿಪೀಟ್ ಮಾಡಿದ್ರೆ out, time out.
P ಇಂದನಾ?
ನೀನ್ ಅದನ್ನ ಹಾ pass.
Pass ಮಾಡು. Pencil, pen, paper.
Okay, 1 point.
ಅಯ್ಯೋ,
Next question, 3 animation movie ಹೆಸರು.
Naruto, One Piece, Dragon Ball.
ನಂಗೆ
2 points. Okay, animal name ಇರೋ ಕನ್ನಡ ಮೂವೀಸ್.
ಗೊತ್ತಿಲ್ಲ.
ಮಾಡಿದ್ರಿ
Raja Huli Hebbuli, Raja Huli Hebbuli, ಇನ್ನೊಂದು ಯಾವ್ದೈತಪ್ಪ?
Time out.
ಇಲ್ಲ,
ಇದೆ ಇದೆ. ರಾಜಹುಲಿ, ಹೆಬ್ಬುಲಿ.
Time out, time out.
ಅಯ್ಯೋ
ಹೋಯ್ತು. ಸೊ ನೆಕ್ಸ್ಟ್, ಬೆಂಗಳೂರಲ್ಲಿರೋ ಮೂರು ಫೇಮಸ್ ಹೆಸರು. ನಿನ್ನ ಕ್ವಶನ್ನೇ ಕಂಪ್ಲೀಟ್ ಮಾಡಿಲ್ಲ. ನೆಕ್ಸ್ಟ್ ಇಂದ ನಿನ್ನ ಡೈರೆಕ್ಟ್ ಡಿಬಾರ್.
ನೋವಿದೆ, ಆಕ್ರೋಶ ಇದೆ, ಯಾಕೆ ಭಗವಂತ?
ಬೆಂಗಳೂರಿನ ಮೂರು ಫೇಮಸ್ ಪ್ಲೇಸಸ್.
ಹೇಳಿ.
ಕಬ್ಬನ್ ಪಾರ್ಕು, ಲಾಲ್ಬಾಗು, ಇದು ಬೆಂಗಳೂರು. ಬೆಂಗಳೂರು ಏನದು? ಫೋರ್ಟು.
ಫೋರ್ಟ್.
Time up, time up.
ಬೆಂಗಳೂರ್ದು ಇದು.
ಹೋಯ್ತು, time out.
Cubbon Park, Lalbagh, Chinnaswamy Stadium.
Okay, ಮೂರು ನಾರ್ತ್ ಇಂಡಿಯನ್ ಸ್ಟೇಟ್ಸ್.
ಕೆಲವೊಮ್ಮೆ ಏನೂ ಮಾಡದೇ ಇದ್ದು ನೋಡಿ. Eat 5 star, do nothing.
Jammu Kashmir, Arunachal, Meghalaya.
Okay, north East ಸೇರಿಸಿ ಫೈನ್. ರೆಡ್ ಕಲರ್ ಇರೋ ಮೂರು ಹಣ್ಣುಗಳು.
ಆಪಲ್, ಟೊಮೆಟೊ, ಆಪಲ್, ಇದು ಪೊಮಗ್ರೆನೇಟ್, ಆಮೇಲೆ papaya.
Papaya yellow.
Papaya.
Yellow.
Watermelon.
Okay, pass ಆಯ್ತು question.
Tomato, apple, pomegranate, watermelon.
Okay, ಅದು ಓಕೆ.
Red is red.
ಚಿಕ್ಕ ವಯಸ್ಸಿನ ಮೂರು ಆಟಗಳು.
ಕುಂಟಬಿಲ್ಲೆ, ಆಮೇಲೆ ಚೌಕಾಬಾರ, ಆಮೇಲೆ ಹಾವಿನಾಟ.
Okay, 1 point. Vishnuvardhan ಅಂದ್ರೆ ನೆನಪಾಗೋ.
ಯಾವ ಇವೆಲ್ಲ?
ನಾನು ಇನ್ನ ಕ್ವಶನ್ ಹೇಳಿಲ್ಲ, ರೂಲ್ ಬ್ರೇಕ್ ಆಯ್ತು. ಸೊ ನೀನ್ ಈ ಕ್ವಶನ್ ಸ್ಕಿಪ್ ನಿನ್ಗೆ. ವಿಷ್ಣುವರ್ಧನ್ ಅಂದ್ರೆ ನೆನಪಾಗೋ ಮೂರು ಫ್ಯಾಕ್ಟ್ಸ್.
ಖಡ್ಗ.
ಕಂಟಿನ್ಯೂ ಮಾಡ್ಬೇಕು ಬೇಗ.
ಖಡ್ಗ, ಆಮೇಲೆ ಅವ್ರ ಫಿಲಮ್ಗಳು.
ಬೇಗ ಏನು ಅಂತ ಹೇಳ್ಬೇಕು.
ಅವ್ರು ಹಿಂಗ್ ಅಂತಾರಲ್ಲ.
ಬಜರ್ ಪ್ರೆಸ್ ಮಾಡಿಲ್ಲ ಅವ್ರು ಹೇಳ್ತಾರೆ.
ಟೈಮ್ ಆಯ್ತಾ? ಟೈಮ್ ಯಾವಾಗ್ಲೂ ಆಗೋಯ್ತು. ಸೊ ಇದು ಇಲ್ಲ. ಓಕೆ, ನೆಕ್ಸ್ಟ್ ಪೊಲೀಸ್ ಅಂದ್ರೆ ನೆನಪಾಗೋ ಮೂರು items.
Gun, belt, uniform.
Okay, film ಅಂದ್ರೆ ನೆನಪಾಗೋ ಮೂರು job.
Editor, cinematographer, director.
Okay, ಈ ರೌಂಡ್ನು ಕೂಡ ಕಿರಾತಕ ಟೀಮ್ ಅವರೇ ವಿನ್ ಆಗಿದ್ದಾರೆ.
ಕಂಗ್ರ್ಯಾಚುಲೇಷನ್ ಸುಂಟರ್ ಗಾಳಿ. ಯಾಕೋ ಗಾಳಿನೇ ಎದ್ದೇಳ್ತಿಲ್ಲ ಇನ್ನೂ.
ಏನೂ ಮಾಡದೇ ಇದ್ದು ನೋಡಿ. Eat 5 star, do nothing.
Okay, ಈಗ ನಾವೀಗ ಪನಿಷ್ಮೆಂಟ್ ಕೊಡಬೇಕು, ಯಾಕಂದ್ರೆ ಎರಡು ರೌಂಡಲ್ಲೂ ಸೋತಿದ್ದಾರೆ. ಸೊ ಇಬ್ರು ಬನ್ನಿ ಇಲ್ಲಿ. ಸಾಂಗ್ ಹೇಳ್ಬೇಕಾ ಇಲ್ಲ ಡ್ಯಾನ್ಸ್ ಮಾಡ್ಬೇಕಾ?
ಇಲ್ಲ, ನಾನೊಂದು ಹೇಳ್ತೀನಿ, ಇಲ್ಲ ಮೂಗ್ ಇಟ್ಕೊಂಡು ಒಂದು ಸಾಂಗ್ ಹೇಳಿ.
ಸಾಂಗ್ ಸಾಂಗ್.
ಏ ಬೇಡ, ಅದ್ರ ಬದಲು ಡ್ಯಾನ್ಸ್ ಮಾಡೋದೇ ವಾಸಿ.
ಅವ್ ಬೇಡ, ನಾವು ಕೊಟ್ಟಿದ್ ಮಾಡ್ಬೇಕು,
ಹಲೋ, ಗೆದ್ದಿರೋರು ನಾವು.
ಪನಿಷ್ಮೆಂಟ್ ಅಂತ ಅವ್ರು ಏನ್ ಕೊಡ್ತಾರೆ ಅದ್ ಮಾಡ್ಬೇಕು.
ಕೊಟ್ಟಿದ್ ಮಾಡ್ಬೇಕು
ಓಕೆ, ಇದು ಯಾರು
ಜೋರಾಗಿ.
ಯಾರು ಬರೆದ ಕತೆಯೋ ನಮಗಾಗಿ ಬಂದ ವ್ಯಥೆಯೋ.
ಬರೆದ ಕಥೆಯೋ, ನಮಗಾಗಿ ಬಂದ ವ್ಯಥೆಯೋ.
ಪದ್ಯ ಓದ್ತಾ ಇದ್ದಾರೆ ಇವರಿಬ್ರು.
ಬಿಡಿ ಹೋಗ್ಲಿ.
ಓಕೆ, ಸೊ ಈಗ ಫೈನಲ್ ರೌಂಡಲ್ಲಿ ಹೆಂಗೂ ಇದ್ದೀರಾ, ಓಕೆನಾ?
ಓಕೆ,
ಇಬ್ರು ಪಾರ್ಟಿಸಿಪೇಟ್ ಮಾಡ್ತೀರಾ, ಓಕೆನಾ?
ಓಕೆ
ಟೀಮಿಂದ ಯಾರಾದ್ರೂ ಒಬ್ರು ಬೆಲ್ ಪ್ರೆಸ್ ಮಾಡಿ. ಒಟ್ನಲ್ಲಿ ಇಬ್ರಲ್ಲಿ ಯಾರು, ಈಗ ನೀನೊಂದು ಹೇಳಿದ್ರೆ ಇವನೊಂದು ಆ ಥರ, ಇಲ್ಲ ಒಬ್ಬರೇ ಎಲ್ಲಾನು ಹೇಳ್ಬೋದು, ಓಕೆನಾ?
ಓಕೆ.
ಓಕೆ, ಹಾಂ,
ಸೊ ರೌಂಡ್ 3, ಜಂಟಿಯಾಗಿ ಕಂಪ್ಯೂಟರ್ ಇಲ್ಲದೆ ಕೆಲಸ ಮಾಡೋ 3 ಪ್ರೊಫೆಷನ್. ನಾನಿನ್ನ ಕ್ವಶನ್ ಕಂಪ್ಲೀಟ್ ಆಗಿಲ್ಲ.
ಕಂಪ್ಲೀಟ್ ಆಗಿಲ್ಲ, ಕ್ವಶನ್ ಕಂಪ್ಲೀಟ್ ಆಗಿಲ್ಲ.
ಓಕೆ, ಕಂಪ್ಯೂಟರ್ ಇಲ್ಲದೆ ಕೆಲಸ ಮಾಡೋ 3 ಪ್ರೊಫೆಷನ್.
ಆಯ್ತು.
ಇಟ್ಬಿಟ್ಟಂಗೆ.
ಗಾರ ಕೆಲಸ, ಕುಂಬಾರ, tailor.
Okay, 1 point. V ಇಂದ ಸ್ಟಾರ್ಟ್ ಆಗೋ 3 ಹುಡುಗಿಯರ ಹೆಸರು.
ವಂದನ, ವರ್ಷ, Varshita.
Okay okay, next question. ರಾಮಾಯಣದಲ್ಲಿ ಬರೋ 3 ಫೀಮೇಲ್ ಕ್ಯಾರೆಕ್ಟರ್ಸ್.
ರಾಮಾಯಣ, ಸೀತೆ, ಶೂರ್ಪನಖಿ, ಜಾನಕಿ. ಅಲ್ಲ, ಜಾನಕಿ ಸೇಮ್.
ಸೀತೆನೆ.
ಹಾಂ,
ಅಲ್ಲ ಅಕ್ಕ, ಇಷ್ಟೆಲ್ಲ ಟೈಮ್ ಅಂತ
Time up, time up, time up.
ಇಲ್ಲ ಇಲ್ಲ, ಸೀತೆ, ಶೂರ್ಪನಖಿ.
ಹೋಯ್ತು, ಇದು ಟೈಮ್ ಅಪ್, ಪಾಸ್.
ನಾನು ಹೇಳ. ಸೀತೆ, ಕೈಕೆ, ಶೂರ್ಪನಖಿ, ಮಂಡೋದರಿ, ಇನ್ನು ಬೇಜಾನಿದೆ.
ಓಕೆ, ನೆಕ್ಸ್ಟ್ ಕ್ವಶನ್. ಕನ್ನಡದ ಸೀರಿಯಲ್ ನೇಮ್ಗಳು
Amrutha Varshini, Putkavari, Nagini.
Nagini.
Nagini L ಬತ್ತೈತೆ ಈಗ?
Serial
ಬಂದಾಗಿರೋದು.
ಸುಮ್ಮನೆ ನಿಂತ್ಕೊಳ್ಳಿ, ಮೈಕ್ ಹಿಡ್ಕೊಂಡು.
ಓಕೆ, 3 ಶೂ ಬ್ರಾಂಡ್ಗಳ ಹೆಸರು.
Adidas,
Time out, time out.
Adidas, Nike, Puma.
Okay, 3 famous pan Indian movies.
Okay, ಹಾಂ,
KGF, Kantara, Avengers. Sorry sorry, KGF, Kantara, Salaar.
Pan India. Okay, Kannada ಅಥವಾ ಕರ್ನಾಟಕನ ರಿಲೇಟೆಡ್ ಮಾಡ್ಕೊಂಡಿರೋ 3 ಕನ್ನಡ ಸಾಂಗ್ಸ್.
ನೀವೇ ಅಲ್ವಾ? ಈ ಕನ್ನಡ ಮನ್ನಣ ಮರಿಬೇಡ, ಕನ್ನಡವೇ ನಮ್ಮಮ್ಮ,
ಈ ಇದು ಅಂಬರೀಷ್ ವಿಷ್ಣುವರ್ಧನ್ ಸಾಸ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಓ,
ಓಕೆ, ಪ್ಲೇಸ್ ನೇಮ್ ಜೊತೆಗಿರುವ food items.
Mysore Pak,
Hanumanthu pulao,
Hanumanthu ಅಲ್ಲ ಅಲ್ಲ, Mysore Pak,
No, place name ಇರಬೇಕು. ಈಗ ಮೈಸೂರ್ ಪಾಕ್, ಮೈಸೂರ್ ಆ ಥರ.
ಮೈಸೂರು ಪಾಕು,
ಧಾರವಾಡ, ಧಾರವಾಡ ಪೇಡ, ಆಮೇಲೆ ದಾವಣಗೆರೆ ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ.
ಓಕೆ, ಫೈನಲ್ ಕ್ವಶನ್. ಇನ್ನೇನು ಅವ್ರು ಆಲ್ರೆಡಿ ವಿನ್ ಆಗಿದ್ದಾರೆ
ಬಿಡಿ ಬ್ರೋ.
Already
We are winners.
ಅಂದ್ರೆ ಇದೊಂದು Bonus question, ಓಕೆನಾ?
okay.
ಮೂರು famous world leaders.
Trump, Modi, Melania.
Okay, so Kirataka team win ಆಗಿದ್ದಾರೆ. ಸುಂಟ್ರಗಾಳಿ.
ಕೆಲವೊಮ್ಮೆ ಏನೂ ಮಾಡದೇ ಇದ್ದು ನೋಡಿ. Eat 5 star, do nothing.
ಇವಾಗ ಇವ್ರಿಗೆ ಪನಿಷ್ಮೆಂಟ್ ನಾನು ಕೊಡ್ತೀನಿ. ಯಾವ್ದಾದ್ರು ಕನ್ನಡ ಫೇಮಸ್ ಹೀರೋ ಡೈಲಾಗ್ನ ನಿಮ್ ಸ್ಟೈಲಲ್ಲಿ ಹೇಳ್ಬೇಕು.
ಓ.
ಎಲ್ಲ ಆರ್ಮುಗಮ್ದು ಹೇಳು, ಹೇಳ್ತೀನಿ.
ಹಾ.
ಓಕೆ.
ನಾನು ಬೆಂಗಳೂರಲ್ಲಿ ಗುಡುಗ್ದ ಅಂದ್ರೆ.
ನಾನು
ಹೇಳಿ.
ಅದೇ ಸ್ಟೈಲಲ್ಲಿ ಬರ್ಬೇಕು.
ಓಕೆ.
ಹಾ.
ಏನ್ ಬ್ರೋ ಫಸ್ಟ್ ಡೈಲಾಗು?
ನಾನು ಬೆಂಗಳೂರಲ್ಲಿ ಗುಡುಗ್ದ ಅಂದ್ರೆ.
ನಾನು ಬೆಂಗಳೂರಲ್ಲಿ ಗುಡುಗ್ದ ಅಂದ್ರೆ ಉಡುಪಿ, ಸಾರಿ.
ಹುಬ್ಳಿ, ಮಂಗಳೂರು, ಉಡುಪಿ.
ಯಾವ ಇವೆಲ್ಲ?
ಇಲ್ಲ, ಹುಬ್ಳಿ ಎರಡೋ ಒಂದೇ.
ಹುಬ್ಳಿ. ಓಕೆ, ನಾನು ಬೆಂಗಳೂರಲ್ಲಿ ಗುಡುಗ್ದ ಅಂದ್ರೆ ಹುಬ್ಳಿ ಮಂಗಳೂರು ಹಾರ್ಬರ್ ಎಗ್ರೋಗುತ್ತೆ.
ಏನ್ ಓದ್ತಿದ್ಯಾ ರಾಹುಲ್ ನೀನು?
ನಡ್ಗೋಗುತ್ತೆ.
ನಡ್ಗೋಗುತ್ತೆ.
ಕೈ ಎತ್ತಿ ತಡ್ದ ಅಂದ್ರೆ ರಿಯಲ್ ಎಸ್ಟೇಟ್ ಎಗ್ರೋಗುತ್ತೆ. ಇದು ಆರುಮುಖ ಕೋಟೆ ಕಣೋ.
ಈಗ ಇವರಿಗೆ
ಡೈಲಾಗ್ ಹೇಳು. ಅಳಬೇಕು.
ಏ ಸುಮ್ಕುಂಗ, ಏ ಸುಮ್ಕುಂಗ.
ಯಾವ ಕನ್ನಡನ ಇದು?
ಇದೇಳ್ಬಿಡಿ.
ಹೌದು.
ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ?
ನೀವೇನು ಉತ್ತಿದ್ದೀರಿ, ಬಿತ್ತಿದ್ದೀರಿ?
ನಿಮಗೇಗೆ ಕೊಡಬೇಕು ಕಪ್ಪ?
ನೀವು ಉತ್ತಿದರೆ, ನೀವು ಬಿತ್ತಿದರೆ, ನೀವು ದಾಯದಿಗಳೇ,
ನೀವು ಉತ್ತಿದಿರೆ, ಬಿತ್ತಿದರೆ, ನೀವೇನ್ ದಾಯದಿಗಳೇ,
ನಿಮಗೇಕೆ ಕೊಡಬೇಕು ಕಪ್ಪ?
ನಿಮಗೇಕೆ ಕೊಡಬೇಕು ಕಪ್ಪ?
ಓಕೆ, ಸೊ ಹೀನಾ ಇವಾಗ ಸೋತಿದ್ದಾರೆ.
ಇವನಿಂದಾನೇ ಸೋತಿದ್ದು.
ವುಮೆನ್ಸ್.
ಅಲ್ಲ, ಹಿಂಗ್ ಗೊತ್ತದ್ದು ಲೇಟ್ ಮಾಡ್ದ.
ಫೈನಲ್ ಒಂದು ಬೋನಸ್ ಕ್ವಶನ್ ಕೇಳ್ತೀನಿ, ಆಯ್ತು? ಓಕೆ, ನಾನು ಬನ್ನಿ ಇಲ್ಲಿ, ನೀವಿಬ್ರು ಬನ್ನಿ ಇಲ್ಲಿ ಆ ಕಡೆ. ಸಂದೀಪ್ ಯೂಸ್ ಮಾಡೋ ಮೂರ್ ವರ್ಡ್.
ಹೇಳಿ.
10.
Gaya, tata, good bye.
Bye bye, tata, good bye, Gaya.
ಮುಗೀತು.
Madam, eat 5 star, do nothing.
Eat 5 star, do nothing.
ಎಲ್ರಿಗೂ ಏನು ವರ್ಕ್ ಇದೆ? ಕ್ಯಾಮ್ರಾ ಸೆಟ್ ಆಯ್ತಾ? ಶುರು ಮಾಡಿ.
ಹಾಯ್, ನಾನು Sandeep from Tech in Kannada. ಅದೇ ಮರ್ತೋಗಿದ್ಯಾ ರಾಹುಲ್ ನೀನು?
ಹಾಯ್, ನಾನು Sandeep from Tech in Kannada.
ಅದು usual dialogue.
Okay, so ಇದಿಷ್ಟು ಇವತ್ತಿನ vlog. ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇದೇ ತರ ವಿಡಿಯೋಗಳಿಗೆ ನಮ್ಮ vlog in ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಬಾಯ್ ಬಾಯ್.